Hare Krishna ಎಲ್ಲರಿಗೂ, welcome back to my YouTube channel Kashyapa Talks. ನಾನು Shreekala. ಇದು ಆ್ಯಕ್ಚುಲಿ ಕಂಟಿನ್ಯೂಷನ್ ಪಾರ್ಟು. ಅದೇ ವೀಡಿಯೋಗೆ ಆ್ಯಡ್ ಮಾಡಿದ್ರೆ ತುಂಬಾ ಲೆಂದಿ ಆಗಿಬಿಡುತ್ತೆ ವೀಡಿಯೋ ಅಂತ ನಾನು ಕಟ್ ಮಾಡಿಬಿಟ್ಟೆ.
ಇವ್ರು ಅಜಿತ್ ಅಣ್ಣ ಅಂತ ನಮ್ಮ ಜೊತೆ ಬಂದಿದ್ರು ಟ್ರಿಪ್ಪಿಗೆ, ಕೊಡಚಾದ್ರಿ ಟ್ರಿಪ್ಪಿಗೆ. ಸೊ ಅವ್ರು ಸಿಕ್ಕಿದ್ದಾರೆ ಇವತ್ತು.
ಆಯ್ತು.
Hi hi.
ನಾನು ಸೆನ್ಸೇಷನಲ್ ಕರ್ನಾಟಕ ಅವ್ರ ಜೊತೆ ಕೊಡಚಾದ್ರಿ ಟ್ರಿಪ್ಪಿಗೆ ಹೋಗಿದ್ದೆ. ಅವಾಗ ನಂದು ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ವ್ಲಾಗ್ಸೇ ಮಾಡೋಕ್ಕಾಗಲಿಲ್ಲ. ಸೊ ಅವ್ರ ಜೊತೆ ನಾನು ಹೋದಾಗ ಇವ್ರ ಪರಿಚಯ ಆಗಿದ್ದು. ಇದು ನಿಪ್ಲಿ ಅಂತ ನಾನು ಬಂದಿದ್ದು. ಇದೊಂಥರ ಡ್ಯಾಮ್ ಥರ ಇತ್ತು, ತುಂಬ ಚೆನ್ನಾಗಿತ್ತು. ನಾವಿಲ್ಲಿಂದ ಸೀದಾ ಬಂದಿದ್ದು ಭುವನಗಿರಿಯಲ್ಲಿರುವಂತಹ ಭುವನೇಶ್ವರಿ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ ಗೈಸ್, ಕಂಬಳಿ ಹುಳ ಇದೆ. ಇಲ್ಲಿ ಮುಂದೆಗಡೆ ಕಾಣ್ತಾ ಇದೆಯಲ್ವ ಮೆಟ್ಲುಗಳು, ಇಲ್ಲಿಂದ ಹತ್ಕೊಂಡು ಹೀಗೆ ಬರಬೇಕು. ಸುಮಾರು ನೂರ ಅರವತ್ತು ಮೆಟ್ಲಿದೆ ಅಂತ ಹೇಳಿದ್ದಾರೆ ನಮಗೆ. ಕೆಳಗಡೆ ಕಲ್ಯಾಣಿ ಎಲ್ಲ ಇದೆ. ಸೊ ಆಮೇಲೆ ನಿಮಗೆ ಆ ಸ್ಟಾರ್ಟಿಂಗ್ ಪಾಯಿಂಟ್ನು ಕೂಡ ತೋರಿಸ್ತೀನಿ, ಆಯಿತಾ? ಇವಾಗ ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಇಲ್ಲಿರುವಂತಹ ವಿಗ್ರಹ ಉದ್ಭವ ಮೂರ್ತಿ ಅಂತೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ಆಯಿತಾ?
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣೇ ನಮಸ್ತೆ. ಇದು ಉದ್ಭವ ಮೂರ್ತಿ. ಹದಿನಾರನೇ ಶತಮಾನದಲ್ಲಿ ಬೆಳಗ್ಗೆ ಅರಸರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿತ್ತು.
ಹ್ಞೂ
ಇದು ಒಂಬತ್ತು ದಿನ ನವರಾತ್ರಿ ನಡೀತದೆ. ಇಲ್ಲಿ ಕೆಳಗೊಂದು ಕಲ್ಯಾಣಿ ಉಂಟು.
ಹ್ಞೂ
ಕಲ್ಯಾಣಿ ಹೋಗುವಂದ್ರಲ್ಲಿ
ಇಲ್ಲ ನೋಡಿ.
ಇಲ್ಲ, ಆ ಮೆಟ್ಲ ಹತ್ರ ಇತ್ತಾ?
ಇನ್ನು ಹಾಂ ಇನ್ನೂರ ನಲವತ್ತು ಮೆಟ್ಲು ಕೆಳಗೆ ಹೋಗಿ ಪ್ರತಿನಿತ್ಯ ಒಂದು ಕೊಡ ನೀರು ತಂದು ಅಭಿಷೇಕ ಆಗಬೇಕು ದೇವರಿಗೆ.
ಹಾಂ ಹಾಂ. ಓ ಹ್ಞೂ
ಮತ್ತು ಒಂದೇ ತಿಂಗಳು ಕಾರ್ತಿಕೋತ್ಸವ ಕಾರ್ತಿಕೋತ್ಸವ ನಡೀತದೆ ಕಾರ್ತಿಕ ಮಾಸದಲ್ಲಿ.
ಹ್ಞೂ
ಮತ್ತು ಅದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿನ ತೆಪ್ಪೋತ್ಸವ ನಡೀತದೆ. ಅಲ್ಲಿ ಕೆರೆ ಉಂಟಲ್ಲ ಅಲ್ಲಿ, ಅಲ್ಲಿ ತೆಪ್ಪೋತ್ಸವ ನಡೀತದೆ ಅಲ್ಲಿ.
ಹಾಂ. ತೆಪ್ಪೋತ್ಸವ ಇದೆ.
ಹಾಂ, ಮತ್ತೆ ಒಂದು ಇದು ಉಂಟು, ನೀವು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ಬೇಕು.
ಹ್ಞೂ. ನಾವು ಹೋಗೋದಿದ್ರೆ ಇವಾಗ
ಹ್ಞೂ
ಈಗ ನೀವು ಸೀದಾ ಹೋಗಿ ಸೀದಾ ಕೆಳಗೆ ಹಿಂಗೆ ಮುಂದೆ ಹೋಗ್ಬಿಟ್ರೆ ಕುಮಟಾ ರೋಡಲ್ಲ, ಹಾಗೆ ಮುಂದೆ ಕೆ ರೋಡ್ ಸೈಡೇ ಉಂಟು ಕೆರೆ,
ಮುಂದೆ ಹೋಗ್ಬೇಕಲ್ವ ಸರ್? ಹಾಂ. ಹಾಂ ಹಾಂ.
ಹ್ಞೂ
ನೋಡ್ಕೊಂಡು ಹೋಗ್ಬೋದು ಅಲ್ಲಿ.
ಹ್ಞೂ.
ಮತ್ತು ನವರಾತ್ರಿ ನಡೀತದೆ. ಮತ್ತು ತೇರು ಪೇ ಮಾಘ ಶುದ್ಧ ಹುಣ್ಣಿಮೆಗೆ ರಥೋತ್ಸವ ನಡೀತದೆ, ಫೆಬ್ರವರಿ ಟೈಮಲ್ಲಿ ಆಗ್ತದೆ.
ಹ್ಞೂ.
ಹ್ಞೂ
ಮತ್ತು ಇದು ಕನ್ನಡಾಂಬೆ ಭುವನೇಶ್ವರಿ ಹೇಳಿ ಇಡೀ ಕರ್ನಾಟಕದಲ್ಲಿ ಇದು ಒಂದೇ ದೇವಸ್ಥಾನ.
ಹ್ಞೂ.
ಓಕೆ.
ಮತ್ತು ಇದು ಉದ್ಭವ ಮೂರ್ತಿ.
ಹ್ಞೂ.
ಹ್ಞೂ
ಯಾಕಂದರೆ ಭಕ್ತಾದಿಗಳು ಭಾಳ ಜನ ಬಂದು ಇಲ್ಲಿ ಅದನ್ನು ಯಾವುದೇ ಒಂದು ಹರಕೆ ಹೇಳಿದ್ರು ಅವತ್ತು ಇಲ್ಲಿ ದೇವಿ ಇದು ಮಾಡಿಕೊಡ್ತದೆ.
ಹ್ಞೂ
ಹ್ಞೂ.
ಹ್ಞೂ
ಕೆಲವು ಹುಡುಗರಾದವರು ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ.
ಕಡೆ ಲಗ್ನ ಆಗೋದವರು ಬಂದು ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು
ಹೋಗ್ತಾರೆ.
ಪಾರಾಯಣ ಮಾಡ್ಕೊಂಡು ಹೋಗ್ತಾರೆ.
ಗೈಸ್, ನಾನು ಹೇಳಿದ್ನಲ್ವ ನಿಮಗೆ ಕೆಳಗಡೆ ಕಲ್ಯಾಣಿ ಇದೆ ಅಂತ. ಸೊ ಅದೇ ಕಲ್ಯಾಣಿ ಇದು. ಅಲ್ಲಿ ಎದುರುಗಡೆ ಮೆಟ್ಲು ಕಾಣಿಸ್ತಾ ಇದೆ ನೋಡಿ, ಈ ಮೆಟ್ಲಿಂದನೇ ಮೇಲೆ ಹತ್ಕೊಂಡು ಹೋಗೋದು.
ಎಂಟ್ರೆನ್ಸ್ ನೀವು ಇಲ್ಲಿಂದ ಕೂಡ ತೊಗೊಳ್ಬೋದು. ಅಲ್ಲಿ ಕಾಲ್ದಾರಿ ಇದೆ, ಅಲ್ಲಿಂದ ಸೀದಾ ಹಿಂಗೆ ಹೋದರೆ ನಿಮಗೆ ಡೈರೆಕ್ಟ್ ಆ ಮೆಟ್ಲಿಗೆ ಜಾಯ್ನ್ ಆಗುತ್ತೆ. ಸೊ ಈ ಕಡೆಯಿಂದ ಕೂಡ ಹೋಗ್ಬೋದು. ಬಸ್ ಸ್ಟಾಪ್ ಪಕ್ಕದಲ್ಲೇ ಇರೋದು ಇದು ನೋಡಿ, ಭುವನಗಿರಿ ಬಸ್ ನಿಲ್ದಾಣ ಅಂತ. ಸೊ ಅಲ್ಲೇ ಹೋಗಬೇಕು. ಭುವನಗಿರಿಯಿಂದ ಸೀದಾ ನಾವು ಬಂದಿದ್ದು ಕೋಟೆ ಆಂಜನೇಯ ದೇವಸ್ಥಾನಕ್ಕೆ.
ಕನಿಷ್ಠ ಒಂದು ಐದುನೂರು ವರ್ಷ ಆಗಿದೆ.
ಐನೂರು ಆರುನೂರು ವರ್ಷದ ಹಿಂಭಾಗ ಇದು. ಆ ಭುವನೇಶ್ವರಿ ಟೆಂಪಲ್ ಏನು ಮಾಡಿದ್ರು ಆ ರಾಜರ ಕಾಲದಲ್ಲೇ ಇದ್ದಿದ್ದು.
ಅದೇ ಕಾಲದಲ್ಲಿ ಇಲ್ಲಿ ಕೋಟೆ ಇತ್ತಂತೆ ಪೂರ್ವದಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಈ ರಾಜರ ಕಾಲದಲ್ಲಿ ಕೋಟೆ, ಇಲ್ಲೊಂದು ಕೆಳಗಡೆ ಒಂದು ಮದ್ದಿನ ಕೆರೆ ಅಂತ ಇದೆ, ಅಲ್ಲಿ ಮದ್ದುಗುಂಡುಗಳು ಸಂಗ್ರಹ ಮಾಡ್ತಿದ್ರಂತೆ.
ಹ್ಞೂ ಕೆಲ ಹಾಂ
ಇಲ್ಲಿ ಠಾಣೆಗೆರೆಯಲ್ಲಿ ಇತ್ತಂತೆ, ಈ ಕಳ್ಳರನ್ನೆಲ್ಲ ಕೂಡ ಹಾಕ್ಲಿಕ್ಕೆ ಠಾಣೆ ಇತ್ತಲ್ಲ, ಹಾಂ ಆ ಥರ.
ಹಾಂ ಠಾಣೆಗೆ, ಹಾಂ, ಜೈಲ್ ಥರ. ಹ್ಞೂ ಸರೌಂಡಿಂಗ್ ಎಲ್ಲ ಅದೇ ಇದ್ದಿದ್ದು.
ಹಾಂ ಸರೌಂಡಿಂಗ್ ಎಲ್ಲ ಇಲ್ಲಿಂದ ಸುರಂಗ ಇತ್ತಂತೆ ಆವಾಗ.
ಹ್ಞೂ ಹ್ಞೂ ಅವಾಗಿನ ಕಾಲದಲ್ಲಿ, ಈಗೆಲ್ಲ ಮುಚ್ಚಿ.
ಈಗ ನಮ್ಗೆ ಗೊತ್ತಿಲ್ಲ, ಇತ್ತಂತ ಹೇಳದೆ ಬಿಟ್ಟರೆ
ಹಾಂ,
ಇಲ್ಲ ಇಲ್ಲ, ಇತ್ತು ಇತ್ತು, ಇಲ್ಲಿ ಮುಚ್ಚಿದ್ದಾರೆ ಇಲ್ಲಿ.
ಈ ಭಾಗದಲ್ಲಿ.
ಮುಚ್ಚಿದ.
ಇದೇ ಇಲ್ಲೇ ಅಲ್ಲೇ ಇತ್ತು.
ಇಲ್ಲಿಂದ ಭುವನಗಿರಿ ಕೆರೆಗೆ, ಭುವನಗಿರಿ ಕೆರೆಯಿಂದ ಮತ್ತೆ ಬೀಳಗಿಗೆ, ಗೋಲ್ಬಾವಿ ಇದೆಯಲ್ವ ಬೀಳಿಗೆ,
ಹಾಂ ಹಾಂ ಬೆಳಿಗ್ಗೆ. ಹಾಂ ಹಾಂ
ಅಲ್ಲಲ್ಲ, ನಿಮಗೆ ಗೊತ್ತಿಲ್ಲ, ನಾವಿಲ್ಲಿ ಮೂವತ್ತೈದು ವರ್ಷದಿಂದಲೂ ಇದ್ದೇವಲ್ಲ, ಇಲ್ಲಿ ಇತ್ತು ಸುರಂಗ ಮಾರ್ಗ,
ಅಲ್ಲಿಗೆ ಮಾರ್ಗ ಇತ್ತ.
ಹ್ಞೂ
ಇಳಿದು ಹೋಗ್ಲಿಕ್ಕಿತ್ತು, ಒಳಗಿಂದೊಳಗೆ ಎಲ್ಲದೂ ಇತ್ತು. ಅಂಥದ್ದನ್ನು ಅದನ್ನು ಈಗ ಇವರೆಲ್ಲರೂ ಮುಚ್ಚಿದ್ದಾರೆ.
ಇಲ್ಲಿ ಸುತ್ತಮುತ್ತ ಮತ್ತೆ ಯಾವುದಾದ್ರೂ ಹಳೆ ಪ್ಲೇಸ್ಗಳು?
ಭುವನಗಿರಿ ಇದೆ ಇಂಟ್ರೆಸ್ಟ್.
ಇಲ್ಲ, ಇದೊಂದೇ.
ಪ್ರಸಾದ ಕೇಳುತ್ತೆ ಮೇ ಪ್ರತಿ
ಪ್ರಸಾದ
ಹ್ಮ್.
ಪ್ರಸಾದ ಆಗ್ತದೆ.
ದಿವಸ, ಪ್ರಸಾದ ಪ್ರಸಾದ
ಪ್ರತಿ ದಿವಸ.
ಹಾಂ
ಹಾಂ,
ಕೇಳುತ್ತೆ ಪ್ರತಿ ದಿವಸ.
ಹಾಂ.
ಹಾಂ
ಶನಿವಾರ ಒಂದು ದಿವಸ ಬಿಟ್ಟರೆ ಬಾಕಿ ಅಷ್ಟು ದಿವಸ ಪ್ರಸಾದ ಇರುತ್ತೆ.
ಹ್ಞೂ
ಹಾಂ.
ಇದು ಮೂಲ ಕೋಟೆ ಆಂಜನೇಯ.
ಪೂರ್ವಕ್ಕೆ ನೋಡ್ತಾ ಇದ್ದಾನೆ, ದಕ್ಷಿಣಕ್ಕೆ ಮುಖ, ದೃಷ್ಟಿ ಇರೋದು ದಕ್ಷಿಣಕ್ಕೆ.
ಹಾಂ, ಗೊತ್ತು ಗೊತ್ತಾಯ್ತು. ಹಾಂ, ದಕ್ಷಿಣ ಮುಖ ಪೂರ್ವ ನೋಡೋದು.
ಅಂದರೆ ಹಾಂ ಪೂರ್ವಕ್ಕೆ ನೋಡ ನೋ ಸುಂಡಿ ನೋಡ್ತಾ ಇರುವಂಥದ್ದು, ದೃಷ್ಟಿ ಏನಿದೆ ದಕ್ಷಿಣಕ್ಕಿದೆ.
ಹಾಂ ಹಾಂ, ಅದೇ ವಿಶೇಷತೆ ಅಲ್ಲ.
ಹಾಂ
ಹ್ಮ್.
ಅಂದರೆ ದಕ್ಷಿಣಕ್ಕೆ ಹೆಚ್ಚಾಗಿ ಎಲ್ಲೂ ಇರಲ್ಲ.
ಹ್ಞೂ ಹೌದು, ಹೆಚ್ಚಾಗಿ ಬೇರೆ ಮುಖ
ಈ ಬೆಂಗಳೂರು ಕಡೆ ದಕ್ಷಿಣಾಮೂರ್ತಿ ಒಂದೇ ಹೆಚ್ಚಾಗಿ ದಕ್ಷಿಣಕ್ಕೆ ಇರುತ್ತೆ ಬಿಟ್ಟರೆ
ಹ್ಞೂ
ಹೌದಾ?
ನಮ್ಮ ಈ ಕಡೆ ಯಾವುದು ದಕ್ಷಿಣಕ್ಕಿಲ್ಲ.
ಹ್ಞೂ ನಮ್ಮದೆಲ್ಲ ಹಾಂ ಪೂರ್ವಕ್ಕೆ ಪ್ರತಿಷ್ಠೆ ಮಾಡಿದ್ವಿ.
ಹೆಚ್ಚಾಗಿ ಪೂರ್ವಕ್ಕೆ ಪ್ರತಿಷ್ಠೆ ಮಾಡೋಂಥದ್ದು
ಅಲ್ಲಿ ಇಕ್ಕೇರಿಯಲ್ಲಿ ಕೂಡ ಪೂರ್ವಕ್ಕೆ ಬರುತ್ತೆ.
ಪೂರ್ವಕ್ಕೆ ಇದೆ ಎಲ್ಲ ಕಡೆನೂ ಹೆಚ್ಚಾಗಿ.
ಬಟ್ ಆದರೆ ಎದುರು ಮುಖ ಗಣಪತಿ ಅಂತ ಹೇಳಿ ಅದಕ್ಕೆ ಮುಖ ಆ ಕಡೆ ಈ ಕಡೆ ತಿರುಗಿಲ್ಲ, ಎದುರುವಾಗೆ ಇದಿರುತ್ತೆ ಅಂತ.
ಹಾಂ ಇದು ಹಂಗಿಲ್ಲ.
ಹಾಂ
ಈಗ ನೋಡಿ, ನೀವು ಆ ಕಡೆ ನೋಡ್ತಾ ಇರೋದಲ್ಲ, ಆ ಕಡೆ ಹೋದಂಗೆ ಕಾಣುತ್ತೆ.
ಹಾಂ ಹೌದು, ಪೂರ್ವ ದಕ್ಷಿಣಕ್ಕೆ ಮುಖ
ಅಲ್ಲಿ ದೃಷ್ಟಿ ಇರೋದು ಏನಿದ್ರೆ ಪೂರ್ವಕ್ಕೆ ಇದೆ, ದಕ್ಷಿಣಕ್ಕಿದೆ. ಅಂದ್ರೆ ರಾಜರು ರಕ್ಷಣೆಗಾಗಿ ಇಲ್ಲಿ ಕೋಟೆ ನಿರ್ಮಾಣ ಮಾಡಿ ಪ್ರತಿಷ್ಠೆ ಮಾಡಿದ್ದಾರಂತೆ ಆವಾಗಿನ ಕಾಲದಲ್ಲಿ.
ಗೊತ್ತಾಯ್ತು. ಹಾಂ, ಕೋಟೆ ಆಂಜನೇಯ ಅಂದರೆ ಅದೇ ಅಲ್ವಾ, ರಕ್ಷಣೆಗೋಸ್ಕರನೇ ಪ್ರತಿಷ್ಠಾಪನೆ ಮಾಡಿದ್ರು.
ಹಾಂ ರಕ್ಷಣೆಗಾಗಿ. ಇಲ್ಲಿ ನೆಲ ಆಗ್ಲಿಕ್ಕೆ ಆಗಲ್ಲ, ಪೂರ್ತಿ ಒಂಥರ ಕಲ್ಲೇ.
ಹೌದು, ಹಾಂ, ಕಲ್ಲು ಭಾಗ ಇರೋಂಥದ್ದೆಲ್ಲ.
ದೇವ್ರ ದರ್ಶನ ಮಾಡಿಕೊಂಡು ನಾವು ನಮ್ಮ ನೆಕ್ಸ್ಟ್ ಸ್ಟೇ ಹತ್ರ ಬಂದ್ವಿ. ಇದು ಜೋಗ್ ಫಾಲ್ಸ್ ಎದುರುಗಡೆನೆ ಒಂದು ಸ್ಟೇ ಇತ್ತು ನಮಗೆ. ಸೊ ಅಲ್ಲಿಗೆ ಬಂದ್ವಿ. ಗೈಸ್, ಇಲ್ಲಿ ಎದುರುಗಡೆ ಕಾಣಿಸ್ತಿರೋದೇ ಜೋಗ, ಬಟ್ ಅದು ತುಂಬ ಫುಲ್ಲು ಮಂಜು ತುಂಬ್ಕೊಂಡ್ಬಿಟ್ಟಿತ್ತು, ಅದಕ್ಕೋಸ್ಕರ ನಮಗೇನೂ ಕಾಣಿಸ್ತಾ ಇಲ್ಲ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಈಗ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ನಾವಿವಾಗ ಬಂದಿರೋದು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ.
ಗೈಸ್, ಇದು ಪದ್ಮಾವತಿ ಅಮ್ಮನವರ ಸನ್ನಿಧಿ. ಇದರ ಮೂಲ ಬಂದು ಹೆಬ್ಬೈಲಲ್ಲಿ ಇತ್ತಂತೆ. ಹೆಬ್ಬೈಲ್ ಅಂದರೆ ಇವಾಗ ಲಿಂಗನಮಕ್ಕಿ ಡ್ಯಾಮ್ ಆಗಿದೆಯಲ್ವಾ, ಸೊ ಅದು ಹೆಬ್ಬೈಲಾಗಿತ್ತಂತೆ ಮುಂಚೆ. ಅಮ್ಮನವರು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಯಾಗಿದ್ದಾರೆ. ಹೆಬ್ಬೈಲಲ್ಲಿದ್ದಾಗ ಗೌರ್ಮೆಂಟ್ ಅವರು ಡ್ಯಾಮ್ ಕಟ್ಟಬೇಕು ಅಂತ ಅಲ್ಲಿದ್ದಿದ್ದ ಜನರನ್ನೆಲ್ಲ ಶಿಫ್ಟ್ ಮಾಡಿಸಿದ್ರಂತೆ. ಅಲ್ಲಿದ್ದಿದ್ದ ಜನರೆಲ್ಲ ಶಿಫ್ಟ್ ಆದಮೇಲೆ ಅಮ್ಮಂಗೆ ಪೂಜೆ ಮಾಡ್ತಾ ಇದ್ರಲ್ಲ, ಆ ವಂಶಸ್ಥರು ಕೂಡ ವಡನ್ ಬೈಲಿಗೆ ಬಂದ್ರಂತೆ. ಈ ಜಾಗದಲ್ಲಿ ಇಟ್ಟಾಗ ಆ ಮೂರ್ತಿ ಇಟ್ಟಿದ ತಕ್ಷಣ ಜಾಗದಲ್ಲೇ ಹುತ್ತ ಬೆಳ್ಕೋತಂತೆ. ಅಂದರೆ ಆ ಮೂರ್ತಿನ ಎತ್ಕೊಂಡು ಹುತ್ತ ಬೆಳೆಯುತ್ತಂತೆ. ಇಲ್ಲಿ ವಿಶೇಷನೇ ಹುತ್ತದ ಮಣ್ಣು. ಅದನ್ನು ಪ್ರಸಾದವಾಗಿ ಧರ್ಮದರ್ಶಿಗಳು ಮತ್ತು ಕುಟುಂಬದವ್ರು ಮಾತ್ರ ಕೊಡ್ತಾರೆ. ಹುತ್ತದ ಮಣ್ಣಲ್ಲಿ ಎಲ್ಲ ಕಷ್ಟ ಪರಿಹಾರ ಆಗುವ ಶಕ್ತಿ ಇದೆಯಂತೆ. ಮದುವೆ, ಸಂತಾನ ಭಾಗ್ಯ, ನಿರುದ್ಯೋಗ, ವ್ಯಾಪಾರ ಈ ಥರ ಎಲ್ಲ ಸಮಸ್ಯೆಗಳಿಗೆ ಹರಕೆ ಕಟ್ಕೋತಾರಂತೆ. ಭಕ್ತರ ಇಚ್ಛೆಯಂತೆ ಅಮ್ಮನವರು ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ. ಆ್ಯಂಡ್ ಇಲ್ಲಿ ಹರಕೆ ಅಂದರೆ ಬಳೆ ಹರಕೆ ಕಟ್ಕೋತಾರೆ. Because ಅಮ್ಮನವರಿಗೆ ಬಳೆ ಅಂದರೆ ತುಂಬ ಇಷ್ಟ. ನೂರ ಎಂಟು, ಸಾವಿರದ ಎಂಟು, ಐದು ಸಾವಿರದ ಎಂಟು, ಒಂದು ಲಕ್ಷದ ಎಂಟು ಅಥವಾ ನಮ್ಮ ತೂಕದಷ್ಟೇ ಬಳೆ ಕೊಡ್ತೀವಿ ಅಂತ ಕೂಡ ಇಲ್ಲಿ ಹರಕೆಯನ್ನು ಕಟ್ಕೋತಾರಂತೆ. ಅಮ್ಮನವ್ರ ದರ್ಶನ ಮಾಡಿಕೊಂಡು ಸೀದಾ ನಾವು ಬಂದ್ವಿ ಜೋಗ್ ಫಾಲ್ಸ್ ನೋಡೋಕ್ಕೆ. ಇದು ಬ್ರಿಟಿಷ್ ಬಂಗ್ಲೆ ಅಂತೆ. ಗೈಸ್, ಇದೇನೆ the most famous Jog ಜಲಪಾತ. ಇದು ತುಂಬ ಜನ ಗೊತ್ತಿರಲ್ಲ, ಇದನ್ನು ಗೇರು ಸೊಪ್ಪಿನ ಜಲಪಾತ ಅಂತ ಕೂಡ ಕರೀತಾರೆ. ಸೊ ಇದು one of the most famous waterfalls in the world. And ಇದು ಸುಮಾರು ಇನ್ನೂರ ತೊಂಬತ್ತೆರಡು ಮೀಟರ್ ಎತ್ತರದಿಂದ ಭೋಗರಿಯುತ್ತೆ. ಶರಾವತಿ ನದಿ ನಾಲ್ಕು ಸೀಳಾಗಿ ಇಲ್ಲಿ ಧುಮುಕುತ್ತೆ. ಸೊ ರಾಜ ರಾಣಿ ರೋರರ್ ರಾಕೆಟ್ ಅಂತ ಇದನ್ನೇ ಕರೆಯೋದು. ಗೈಸ್, ನಮ್ಮ ಸ್ಟೇ ಅಲ್ಲಿದೆ, ಏನು ಕಾಣಿಸ್ತಾ ಇಲ್ಲ, ಫುಲ್ ಮಂಜು ಕವಿದ್ಬಿಟ್ಟಿದೆ. ಬಟ್ ನಿಜವಾಗ್ಲೂ ಪ್ಲೇಸ್ ಮಾತ್ರ ಹೆವೆನ್ಲಿ ಆಗಿಬಿಟ್ಟಿತ್ತು. ನನಗಂತೂ ಮೋಡದ ಮಧ್ಯನೇ ಇದ್ದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವರಿಬ್ಬರು ತುಂಬ ಚೆನ್ನಾಗಿದೆ ಅಂತ ಅಂದರು. ಸೊ ನೋಡಿ ಇಲ್ಲಿ ಫುಲ್ ಲಿಟ್ರಲಿ ಏನಂದರೆ ಏನೂ ಕಾಣಿಸ್ತಾ ಇಲ್ಲ, ಕಂಪ್ಲೀಟ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ ನೋಡಿ. ಓಕೆ ಗಾಯ್ಸ್, ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ. ಜೈ ಹಿಂದ್.